ಪರಪ್ಪನ ಅಗ್ರಹಾರ ಕೇಂದ್ರ ಕಾರಾಗೃಹದಿಂದ ರೇವಣ್ಣ ಅವರನ್ನ ಬಿಡುಗಡೆ ಮಾಡಲಾಗಿದೆ. ರೇವಣ್ಣ ಅವರು ಹೊರ ಬರ್ತಾ ಇದ್ದಂತೆ ಬೆಂಬಲಿಗರು ಜೈಕಾರವನ್ನ ಕೂಗ್ತಿದ್ದಾರೆ. ಪರಪ್ಪನ ಅಗ್ರಹಾರದಿಂದ ಹೊರಟಿದ್ದಾರೆ ಮಾಜಿ ಸಚಿವ ರೇವಣ್ಣ. ಆರು ದಿನಗಳ ನಂತರ ಪರಪ್ಪನ ಅಗ್ರಹಾರ ಜೈಲಿನಿಂದ ಇದೀಗ ರಿಲೀಸ್ ಆಗಿದ್ದಾರೆ ರೇವಣ್ಣ. ಪರಪ್ಪನ ಅಗ್ರಹಾರದಿಂದ ಈಗಷ್ಟೇ ರೇವಣ್ಣ ಅವರನ್ನ ರಿಲೀಸ್ ಮಾಡಲಾಗಿದೆ. ಏನೆಲ್ಲ ಪ್ರೊಸೀಜರ್ಸ್ ಇತ್ತು ಎಲ್ಲ ಪ್ರೊಸೀಜರ್ಸ್ ಅನ್ನ ಮುಗಿಸಿದ ಬಳಿಕ ಇದೀಗ ಅವರನ್ನ ಪರಪ್ಪನ ಅಗ್ರಹಾರದಿಂದ ರಿಲೀಸ್ ಮಾಡಲಾಗಿರುವಂತದ್ದು. ಈಗ ಪರಪ್ಪನ ಅಗ್ರಹಾರದಿಂದ ಹೊರಟಿದ್ದಾರೆ ರೇವಣ್ಣ ಅವರು. ತಮ್ಮ ಮನೆಯತ್ತ ಅವರು ಪ್ರಯಾಣವನ್ನ ಬೆಳೆಸಿದ್ದಾರೆ. ರೇವಣ್ಣ ಅವರ ಜಾಮೀನು ಷರತ್ತು ಪ್ರಕ್ರಿಯೆಗಳು ಕೂಡ ಬೆಳಗ್ಗಿನಿಂದಲೂ ನಡೀತಾ ಇತ್ತು. ಹೀಗಾಗಿ ಸ್ವಲ್ಪ ಅವರನ್ನ ರಿಲೀಸ್ ಮಾಡೋದು ತಡ ಆಯಿತು. ಈಗ ಎಲ್ಲ ಪ್ರಕ್ರಿಯೆಗಳು ಮುಕ್ತಾಯವಾಗಿರುವಂತ ಹಂತದಲ್ಲಿ ಅವರನ್ನ ಪರಪ್ಪನ ಅಗ್ರಹಾರ ಜೈಲಿನಿಂದ ರೇವಣ್ಣ ಅವರನ್ನ ರಿಲೀಸ್ ಮಾಡಲಾಗಿದೆ. ಕಿಡ್ನಾಪ್ ಕೇಸ್ಗೆ ಸಂಬಂಧಪಟ್ಟಂತೆ ಏಳು ದಿನಗಳ ಕಾಲ ನ್ಯಾಯಾಂಗ ಬಂಧನಕ್ಕೆ ಒಳಪಟ್ಟಿದ್ದಂಥ ಮಾಜಿ ಸಚಿವ ರೇವಣ್ಣ ಅವರಿಗೆ ಕೊನೆಗೂ ಕೂಡ ಜಾಮೀನು ಮಂಜೂರಾಯಿತು. ನಿನ್ನೆ ಸುದೀರ್ಘವಾದಂಥ ವಾದ ಪ್ರತಿವಾದಗಳನ್ನ ಆಲಿಸಿದಂಥ ನ್ಯಾಯಾಧೀಶರು ಕೊನೆಗೂ ಅವರಿಗೆ ಷರತ್ತುಬದ್ಧ ಜಾಮೀನನ್ನ ಮಂಜೂರು ಮಾಡಿದರು. ಐದು ಲಕ್ಷ ವೈಯಕ್ತಿಕ ಬಾಂಡ್ ಜೊತೆಗೆ ಒಂದಷ್ಟು ಕಂಡೀಷನ್ಸ್ ಗಳನ್ನ ಹಾಕಿ ರೇವಣ್ಣ ಅವರಿಗೆ ಜಾಮೀನನ್ನ ಕೋರ್ಟ್ ಮಂಜೂರು ಮಾಡಿರುವಂಥದ್ದು. ಆದ್ರೆ ನಿನ್ನೆಯಿಂದ ಇದುವರೆಗೂ ಕೂಡ ಈ ಏನ್ ಆದೇಶದ ಪ್ರತಿ ಪರಪ್ಪನ ಅಗ್ರಹಾರಕ್ಕೆ ಬರಬೇಕು, ಜೊತೆಗೆ ಈ ಶ್ಯೂರಿಟಿ ಹಾಕಬೇಕು, ಇಬ್ಬರು ವ್ಯಕ್ತಿಗಳು ಶ್ಯೂರಿಟಿ ಹಾಕಬೇಕಾಗಿತ್ತು, ಐದು ಲಕ್ಷ ಬಾಂಡ್ ಅನ್ನ ಅವರಿಗೆ ವಿತರಣೆ ಮಾಡಬೇಕಾಗಿತ್ತು, ಎಲ್ಲ ಪ್ರೊಸೀಜರ್ಗಳು ಕೂಡ ಇರ್ತವೆ. ಅವೆಲ್ಲವೂ ಕೂಡ ಪರಪ್ಪನ ಅಗ್ರಹಾರದಲ್ಲಿ ಆ ಕಂಪ್ಲೀಟ್ ಆದ್ಮೇಲೆ, ಆ ಪ್ರೊಸೀಜರ್ ಅನ್ನುವಂಥದ್ದು ಕಂಪ್ಲೀಟ್ ಆದ್ಮೇಲೆ ರೇವಣ್ಣ ಅವರಿಂದ ಕೆಲವೊಂದಷ್ಟು ಸಿಗ್ನೇಚರ್ಗಳನ್ನ ಪಡೆದುಕೊಳ್ತಾರೆ. ಜಾಮೀನಿಗೆ ಸಂಬಂಧಪಟ್ಟಂತೆ ಏನ್ ಕಂಡೀಷನ್ಸ್ ಹಾಕಿರ್ತಾರೆ ಆ ಎಲ್ಲ ಕಂಡೀಷನ್ಗಳನ್ನ ನಾನು ಫಾಲೋ ಮಾಡ್ತೀನಿ, ಅಲ್ ಜೊತೆಗೆ ಎಸ್ ಐ ಟಿ ವಿಚಾರಣೆಗೂ ಕೂಡ ನಾನು ಸಹಕಾರವನ್ನ ಕೊಡ್ತೀನಿ ಅಂತ ಹೇಳಿ ಅವರು ಸೈನ್ ಮಾಡಿ ಅದಾದ ಪ್ರೊಸೀಜರ್ ಎಲ್ಲ ಮುಗಿದ ಬಳಿಕ ಅವರನ್ನ ರಿಲೀಸ್ ಮಾಡುವಂಥದ್ದು. ಎಸ್, ಈಗ ನಾವು ದೃಶ್ಯಗಳಲ್ಲಿ ಗಮನಿಸ್ತಾ ಇದೀವಿ, ರೇವಣ್ಣ ಅವರು ಪರಪ್ಪನ ಅಗ್ರಹಾರ ಜೈಲಿನಿಂದ ಹೊರಟಿದ್ದಾರೆ. ಅವರ ಬೆಂಬಲಿಗರು, ಕಾರ್ಯಕರ್ತರು ಎಲ್ಲರೂ ಕೂಡ ಪರಪ್ಪನ ಅಗ್ರಹಾರಕ್ಕೆ ಬಂದು ಅವರನ್ನ ಕಾರ್ನಲ್ಲಿ ಕರೆದುಕೊಂಡು ಹೋಗ್ತಿದ್ದಾರೆ. ಹೋಗುವ ಸಂದರ್ಭದಲ್ಲಿ ಮಾಧ್ಯಮಗಳ ಕ್ಯಾಮೆರಾ ಕಂಡ ತಕ್ಷಣ ಕೈ ಮುಗಿದಿರುವಂತಹ ದೃಶ್ಯಗಳನ್ನ ಕೂಡ ನಾವು ಗಮನಿಸಬಹುದು. ಬಹಳ ನೊಂದುಕೊಂಡಿದ್ರು ರೇವಣ್ಣ ಅವರು. ಯಾಕೆಂದ್ರೆ ಜಿ ಟಿ ದೇವೇಗೌಡರು ಕೂಡ ಹೋಗಿ ಅವರನ್ನ ಮೀಟ್ ಮಾಡಿದಾಗ ಕಣ್ಣೀರು ಹಾಕೊಂಡಿದ್ರು, ಇಂಥ ಪರಿಸ್ಥಿತಿ ಬಂತಲ್ಲ ಅಂತ ಹೇಳಿ. ಬಟ್ ಇವತ್ತು ರೇವಣ್ಣ ಅವರಿಗೆ ಬಹುಶಃ ಹೃದಯ ಹಗುರ ಆಗಿದೆ. ಕಾರಣ ಅವರು ಪರಪ್ಪನ ಅಗ್ರಹಾರದಿಂದ ರಿಲೀಸ್ ಆಗಿ ಮನೆಗೆ ಹೋಗ್ತಿದ್ದಾರೆ. ಇದು ಜೆಡಿಎಸ್ ಕಾರ್ಯಕರ್ತರಿಗೆ, ಬೆಂಬಲಿಗರಿಗೆ ಖುಷಿ ಕೊಡ್ತಾ ಇರುವಂತಹ ವಿಚಾರ. ಮತ್ತೊಂದು ಕಡೆ ದೇವೇಗೌಡರ ಕುಟುಂಬಕ್ಕೆ ಖುಷಿ ಕೊಡುವಂತಹ ವಿಚಾರ, ಜೊತೆಗೆ ರೇವಣ್ಣ ಅವರ ಅಭಿಮಾನಿಗಳಿಗೆ ಖುಷಿ ಕೊಡುವಂತಹ ವಿಚಾರ. ಒಂದ್ ಕಡೆ ಹಾಸನದಲ್ಲೂ ಕೂಡ ಜೆಡಿಎಸ್ ಪಕ್ಷದ ಕಾರ್ಯಕರ್ತರಿಂದ, ಬೆಂಬಲಿಗರಿಂದ ಪಟಾಕಿ ಸಿಡಿಸಿ ಸಂಭ್ರಮ ಪಡ್ತಿದ್ದಾರೆ. ಮತ್ತೊಂದ್ ಕಡೆ ಎಲ್ಲಿ ಜೆಡಿಎಸ್ನ ಕಾರ್ಯಕರ್ತರಿದ್ದಾರೋ ಕರ್ನಾಟಕದಾದ್ಯಂತ ಎಲ್ಲಾ ಭಾಗಗಳಲ್ಲೂ ಕೂಡ ಒಂದ್ ಕಡೆ ದೇವಸ್ಥಾನಗಳಲ್ಲಿ ಪೂಜೆಗಳನ್ನ ಸಲ್ಲಿಕೆ ಮಾಡ್ತಿದ್ದಾರೆ, ಮತ್ತೊಂದ್ ಕಡೆ ಪಟಾಕಿ ಸಿಡಿಸಿ ಸಂಭ್ರಮ ಪಡ್ತಿದ್ದಾರೆ. ಒಟ್ಟಾರೆಯಾಗಿ ರೇವಣ್ಣ ಅವರು ಹೊರಬರ್ಲಿ ಅಂತೇಳಿ ಬಹಳಷ್ಟು ಜನ ಪ್ರಾರ್ಥನೆ ಮಾಡಿಕೊಳ್ತಾ ಇದ್ರು. ಜೊತೆಗೆ ಅವರ ವಕೀಲರು ವಾದ ಮಂಡಿಸೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ. ಕಿಡ್ನಾಪ್ ಕೇಸ್ಗೆ ಸಂಬಂಧಪಟ್ಟಂತೆ ಸಾಕ್ಷಿಗಳು ನೇರವಾಗಿ ಇಲ್ಲ ಅನ್ನುವಂಥದ್ರ ಕುರಿತಾಗಿಯೂ ಕೂಡ ಬಹಳ ಸುದೀರ್ಘವಾದಂತಹ ವಾದವನ್ನ ಮಂಡಿಸಿದ್ರು. ದೇವೇಗೌಡರ ನಿವಾಸದ ಕಡೆಗೆ ರೇವಣ್ಣ ಅವರು ಹೊರಟಿದ್ದಾರೆ. ಜೈಲಿನಿಂದ ಸೀದಾ ದೇವೇಗೌಡರ ನಿವಾಸದತ್ತ ರೇವಣ್ಣ ಅವರು ಪ್ರಯಾಣ ಬೆಳೆಸಿದ್ದಾರೆ. ಮಾಜಿ ಸಚಿವ ಎಚ್ ಡಿ ರೇವಣ್ಣ ಜೈಲಿನಿಂದ ರಿಲೀಸ್ ಆಗಿದ್ದಾರೆ. ರಿಲೀಸ್ ಆದ ಕೂಡಲೇ ದೇವೇಗೌಡರ ನಿವಾಸದ ಕಡೆಗೆ ರೇವಣ್ಣ ಅವರು ತಮ್ಮ ಪ್ರಯಾಣವನ್ನ ಬೆಳೆಸಿದ್ದಾರೆ. ಮೊದಲಿಗೆ ಹೋಗಿ ಬಹುಶಃ ಅಪ್ಪನ ಆಶೀರ್ವಾದ ಪಡೆದುಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ತಂದೆಯ ಆಶೀರ್ವಾದ ಪಡೆದು ನಂತರ ಮನೆಗೆ ಹೋಗೋದಕ್ಕೆ ರೇವಣ್ಣ ಅವರು ನಿರ್ಧಾರ ಮಾಡಿದ್ದಾರೆ. ಬಸವನಗುಡಿಯ ರೇವಣ್ಣ ನಿವಾಸದ ಬಳಿಯೂ ಕೂಡ ಸ್ವಾಗತಕ್ಕೆ ಸಿದ್ಧತೆ ನಡೆದಿದೆ. ಮಾಜಿ ಸಚಿವ ಎಚ್ ಡಿ ರೇವಣ್ಣ ಅವರು ಜೈಲಿನಿಂದ ರಿಲೀಸ್ ಆಗಿದ್ದಾರೆ. ರಿಲೀಸ್ ಆದ ಕೂಡಲೇ ದೇವೇಗೌಡರ ನಿವಾಸದ ಕಡೆಗೆ ತಮ್ಮ ಪ್ರಯಾಣವನ್ನ ಬೆಳೆಸಿದ್ದಾರೆ. ಅಲ್ಲಿ ಹೋಗಿ ಮೊದಲು ತಂದೆಯವರ ಆಶೀರ್ವಾದವನ್ನ ಪಡೆದುಕೊಂಡು ಅದಾದ ಬಳಿಕ ಬಹುಶಃ ಅವರು ಬಸವನಗುಡಿಯಲ್ಲಿರುವಂತಹ ಅವರ ಮನೆಗೆ ಹೋಗುವಂತ ಸಾಧ್ಯತೆಗಳಿದೆ. ಅಲ್ಲೂ ಕೂಡ ರೇವಣ್ಣ ಅವರನ್ನ ಬರಮಾಡಿಕೊಳ್ಳೋದಕ್ಕೆ ಸಕಲ ಸಿದ್ಧತೆಗಳು ನಡೆದಿದ್ದಾವೆ. ಯಾಕೆಂದ್ರೆ ರೇವಣ್ಣ ಅವರು ಅರೆಸ್ಟ್ ಆಗಿದ್ದು ಕೂಡ ದೇವೇಗೌಡರ ಮನೆಯಿಂದ. ಆ, ಈಗ ಅವರು ಈ ಎಲ್ಲ ಒಂದ್ ರೀತಿಯಾದಂತಹ ವನವಾಸ ಅಂತ ಹೇಳ್ಬೋದು. ಜೈಲುವಾಸ ಅಂತಂದ್ರೆ ವನವಾಸ ಅಂತ ಹೇಳಿ ನಾವು ಆಡು ಭಾಷೆಯಲ್ಲಿ ಹೇಳ್ತೀವಿ. ವನವಾಸ ಮುಗಿಸಿ ಇದೀಗ ರೇವಣ್ಣ ಅವರಿಗೆ ಎಲ್ಲಾ ರೀತಿಯಲ್ಲೂ ಒಂದು ರೀತಿಯಾದಂತಹ ರಿಲೀಫ್ ಸಿಕ್ಕಿದೆ. ಮಾನಸಿಕವಾಗಿ ಕುಗ್ಗ್ ಹೋಗಿದ್ದಾರೆ ರೇವಣ್ಣ ಅವರು. ಹೀಗಾಗಿ ತಂದೆಯ ಬಳಿ ಹೋದಂತ ಸಂದರ್ಭದಲ್ಲಿ ತಮ್ಮ ಎಲ್ಲ ಕಷ್ಟ ದುಃಖಗಳನ್ನ ಅವರ ಹತ್ರ ಶೇರ್ ಮಾಡ್ಕೊಂಡ ಮೇಲೆ ಒಂದು ಸಮಾಧಾನ ಸಿಗುತ್ತೆ. ತಂದೆಯಾದಂಥವ್ರು ಎಂಥದ್ದೇ ಸಂದರ್ಭದಲ್ಲೂ ಕೂಡ ಮಕ್ಕಳನ್ನ ಆ, ಕೈ ಬಿಡೋದಿಲ್ಲ. ಎಂಥದ್ದೇ ತಪ್ಪಾದ್ರೂ ಕೂಡ ಒಂದು ಸಮಾಧಾನ ಹೇಳಿ, ಬುದ್ಧಿಮಾತನ್ನ ಹೇಳಿ ಒಂದು ಆಶೀರ್ವಾದವನ್ನ ಮಾಡುವಂಥದ್ದು ತಂದೆಯ ಕರ್ತವ್ಯ. ಹೀಗಾಗಿ ಆ ತಂದೆಯ ಒಂದು ಆಶೀರ್ವಾದವನ್ನ ಪಡೆದುಕೊಳ್ಳೋದಕ್ಕೆ ದೇವೇಗೌಡರ ಆಶೀರ್ವಾದವನ್ನ ಪಡೆದುಕೊಂಡು ನಂತರ ರೇವಣ್ಣ ಅವರು ಅವರ ಮನೆಗೆ ವಾಪಸ್ ಆಗಲಿದ್ದಾರೆ ಎನ್ನುವಂಥ ಮಾಹಿತಿ ಸದ್ಯಕ್ಕೆ ಬರ್ತಾ ಇರುವಂತದ್ದು. ಮಾಜಿ ಸಚಿವ ಎಚ್ ಡಿ ರೇವಣ್ಣ ಅವರು ಕೊನೆಗೂ ಕೂಡ ಜೈಲಿನಿಂದ ರಿಲೀಸ್ ಆಗಿದ್ದಾರೆ. ನಿನ್ನೆ ನಡೆದಂಥ ವಾದ ಪ್ರತಿವಾದದಲ್ಲಿ ರೇವಣ್ಣ ಅವರಿಗೆ ಜಾಮೀನು ಸಿಗುತ್ತೋ ಇಲ್ವೋ ಅನ್ನುವಂಥ ಒಂದು ಅನುಮಾನಗಳು ಬಹಳ ಬಲವಾಗಿತ್ತು. ಆದರೆ ವಾದ ಮಂಡಿಸೋದ್ರಲ್ಲಿ ರೇವಣ್ಣ ಪರ ವಕೀಲ ಸಿ ವಿ ನಾಗೇಶ್ ಅವರು ಇದರಲ್ಲಿ ಯಶಸ್ವಿಯಾದ್ರು. ಎಸ್ I T ಪರ ವಕೀಲರ ವಾದಕ್ಕೆ ಪ್ರತಿವಾದವನ್ನ ಮಂಡಿಸೋದ್ರಲ್ಲಿ ರೇವಣ್ಣ ಪರ ವಕೀಲರು ಯಶಸ್ವಿಯಾಗೋದ್ರ ಮುಖಾಂತರ ಕೊನೆಗೂ ರೇವಣ್ಣ ಅವರಿಗೆ ಜಾಮೀನು ಕೊಡಿಸುವಲ್ಲಿ ಸಫಲರಾಗಿದ್ದಾರೆ. ಹೀಗಾಗಿ ದೇವೇಗೌಡರು ಇವತ್ತು ಜೈಲಿನಿಂದ ರಿಲೀಸ್ ಆಗ್ತಾ ಇರುವಂತದ್ದು. ಜೊತೆಗೆ ಏಳು ದಿನಗಳ ನ್ಯಾಯಾಂಗ ಬಂಧನ ಏನಿತ್ತು, ಮೇ ಹದಿನಾಲ್ಕರವರೆಗೂ ರೇವಣ್ಣ ಅವರಿಗೆ ವಿಧಿಸಲಾಗಿದ್ದ ನ್ಯಾಯಾಂಗ ಬಂಧನದ ಅವಧಿ ಇವತ್ತಿಗೆ ಮುಕ್ತಾಯ ಆಗ್ತಾ ಇದೆ. ಅದೇ ಸಂದರ್ಭಕ್ಕೆ ರೇವಣ್ಣ ಅವರಿಗೆ ಈ ಒಂದು ರಿಲೀಸ್ ಆಗ್ತಾ ಇರುವಂತದ್ದು ಕೂಡ. ಯಾಕಂದ್ರೆ ಇಲ್ಲಿ ಪ್ರೊಸೀಜರ್ಗಳು ಕೂಡ ಕೆಲವೊಮ್ಮೆ ತಡ ಆಗುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ಎಲ್ಲವೂ ಕೂಡ ಒಂದೇ ಸಮಯಕ್ಕೆ ಆಗಿರೋದ್ರಿಂದಾಗಿ ಇವತ್ತು ಅವರು ರಿಲೀಸ್ ಆಗ್ತಿದ್ದಾರೆ. ಅವರನ್ನ ಕರ್ಕೊಂಡು ಹೋಗ್ತಿರುವಂತಹ ದೃಶ್ಯಗಳನ್ನ ನಾವು ಗಮನಿಸ್ತಾ ಇದ್ದೀವಿ. ದೃಶ್ಯಗಳಲ್ಲಿ ದೇವೇಗೌಡರ ನಿವಾಸಕ್ಕೆ ಹೊರಡ್ತಿದ್ದಾರೆ ರೇವಣ್ಣ ಅವರು. ದೇವೇಗೌಡರ ಮನೆಯತ್ತ ತಮ್ಮ ಪಯಣವನ್ನ ಬೆಳೆಸಿದ್ದಾರೆ. ಅಲ್ಲಿ ಹೋಗಿ ತಂದೆಯ ಆಶೀರ್ವಾದವನ್ನ ಪಡೆದುಕೊಂಡು ತದನಂತರ ರೇವಣ್ಣ ಅವರು ಬೆಂಗಳೂರಿನ ಬಸವನಗುಡಿಯ ಮನೆಗೆ ಹೋಗಿ ಅಲ್ಲಿಂದ ಬಹುಶಃ ಹೊಳೆನರಸೀಪುರಕ್ಕೆ ಹೋಗುವಂತ ಸಾಧ್ಯತೆಗಳು ಇದೆ. ಒಂದ್ ಕಡೆ ಬೆಂಗಳೂರಿನ ಮನೆಯಲ್ಲೂ ಕೂಡ ಅವರನ್ನ welcome ಮಾಡ್ಕೊಳ್ಳೋಕೆ ಸಿದ್ಧತೆ ಆಗಿದೆ. ಮತ್ತೊಂದ್ ಕಡೆ ಹೊಳೆನರಸೀಪುರದಲ್ಲೂ ಕೂಡ ರೇವಣ್ಣ ಅವರನ್ನ ಬರಮಾಡ್ಕೊಳ್ಳೋಕೆ ಸಿದ್ಧತೆಗಳು ಆಗಿದಾವೆ. ಅಲ್ಲೂ ಕೂಡ ಸಂಭ್ರಮ ಮನೆ ಮಾಡಿದೆ. ಹೊಳೆನರಸೀಪುರದಲ್ಲಿ, ಹಾಸನದಲ್ಲಿ ಜೆಡಿಎಸ್ನ ಕಾರ್ಯಕರ್ತರು ಹಾಗೆ ಅಭಿಮಾನಿಗಳಿಂದ ರೇವಣ್ಣ ಅವರ ರಿಲೀಸ್ ಕುರಿತಾಗಿ ಸಂಭ್ರಮ ಮನೆ ಮಾಡಿದೆ. ಪಟಾಕಿ ಹಚ್ಚಿ ಸಂಭ್ರಮಿಸಿದ್ದಾರೆ. ಈಗ ದೇವೇ ದೇವೇಗೌಡರ ಮನೆಯತ್ತ ರೇವಣ್ಣ ಅವರು ತಮ್ಮ ಪ್ರಯಾಣವನ್ನ ಬೆಳೆಸಿದ್ದಾರೆ.